ಕಲ್ಲು ಪುಡಿ ಆದರೆ ಮಣ್ಣಾಗತ್ತೆ, ಮನಸ್ಸು ಪುಡಿ ಆದರೆ ಕಲ್ಲಾಗತ್ತೆ.
ಬದುಕಲ್ಲಿ ಮತ್ತೆಂಥ ಆಸೆ ಇಲ್ಲ ವಿಜಯ್. ನನಗೆ ನಿನ್ನ ಬಿಟ್ಟಿರೋಕ್ಕಾಗೋದಿಲ್ಲ.
ಕೊಟ್ಟೆ ಕೊಟ್ಟೆ ಇರು, ಕೊಟ್ಟೆ ಇರು.
ಸ್ವಾಗತ. ಚಿತ್ರರಂಗಕ್ಕೆ ಬರ್ತಿದ್ದಾರೆ. ನಿಮ್ಮ ಜರ್ನಿ ನೂರಾರು ಸಿನಿಮಾ ಮಾಡೋಂಗಾಗಲಿ, ಈ ಥರ ಒಳ್ಳೆ ಅಭಿರುಚಿ ಸಿನಿಮಾಗಳು ಮಾಡೋಂಗಾಗಲಿ. ಸಂದೀಪು ಅಷ್ಟೇ, ಈ ಥರದ್ದು ಬೇರೆ ಬೇರೆ ಥರದ್ದು ಈ ನೆಲದ ಕಥೆಗಳನ್ನು, ಈ ನೆಲದ ಪ್ರತಿಭೆಗಳನ್ನು ಬಳಸ್ಕೊಂಡು ಜನ ಮೆಚ್ಚುವಂಥ ಸಿನಿಮಾಗಳನ್ನ ನೀವು ಮಾಡಲಿ ಅಂತ ನಿಮ್ಗೆ ಶುಭ ಕೋರ್ತಾ ನಿಮಗೆ ಚಿತ್ರರಂಗಕ್ಕೆ ಸ್ವಾಗತ ಸರ್. ಈ ಇನ್ನು ನನಗಿಲ್ಲಿ ಶುಭ ಕೋರಿದಂಥ ಎಲ್ಲ ಎಲ್ಲ ಕಲಾವಿದರಿಗೂ ನಾನು ತುಂಬ ಧನ್ಯವಾದ ಮತ್ತು ಋಣಿ. ನಾನು ಮಾತಾಡ್ತಾ ಹೋಗಿ ನಾನು ನನ್ನ ಜರ್ನಿ ಬಗ್ಗೆ ನಾನು ಹೆಂಡ್ತಿನಿ ಮತ್ತು ನನ್ನ ಮಗಳನ್ನೇ ಮರೆತ್ಬಿಟ್ಟೆ. ಯಾಕೆಂದರೆ ಅವರು ಅಪ್ಪ ಅಮ್ಮನ ಹತ್ರ ಇರೋದಕ್ಕೆ ಜಾಸ್ತಿ ನನ್ನ ಜೊತೆನೇ ಈಗ ನಮ್ಮ ಲೈಫು ಜರ್ನಿ ಆಗಿದೆ. ಯಾಕೆಂದರೆ ನಮ್ದು ಹೆಚ್ಚು ಎಂಬತ್ತೊಂಬತ್ತರಿಂದ ನಮ್ಮದು ರಂಗಭೂಮಿ ಪ್ರಯಾಣ ಪಯಣ ನಂದು ಮತ್ತು ನನ್ನ ಹೆಂಡ್ತಿ ಇಬ್ಬರು ರಂಗಾಯಣದಲ್ಲೇ ಇದ್ದವ್ರು ನಾವಿಬ್ಬರೂ. ಹಾಗಾಗಿ ಅಲ್ಲೇ ಇದ್ವಿ, ಅಲ್ಲೇ ಮದುವೆ ಆಗಿ ಆಮೇಲೆ ಬೆಂಗಳೂರಿಗೆ ಬಂದ್ವಿ. ಆಮೇಲೆ ನನ್ನ ಮಗಳು, ಅವರು ಸಾಕಷ್ಟು ನನಗೆ, ಯಾಕೆಂದರೆ ಈ ಈ ಥರದ ಕೆಲಸ ಆದರೆ ನಾಟಕದ ಕೆಲಸ ಆಗ್ಬೋದು, ಸಿನಿಮಾದ ಕೆಲ ಸಿನಿಮಾದ ಕೆಲಸ ಆಗ್ಬೋದು, ಅದೊಂಥರ ಸಹಿಸ್ಕೊಳ್ಳೋದೆ ಅದನ್ನು. ಅದಕ್ಕೆ ಹಂಗೆ ನನ್ನ ನನ್ನ ನನಗೆ ಎಷ್ಟು ತಾಳ್ಮೆ ಇದೆಯೋ ಅದಕ್ಕಿಂತ ಹತ್ತು ಪಟ್ಟು ತಾಳ್ಮೆ ಅವರಿಬ್ಬರಿಗೂ ಇದೆ. ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ನನ್ನ ಮಗಳದು ಹತ್ತನೇ ತಾರೀಕು ಅವಳೇ ಡೈರೆಕ್ಟ್ ಮಾಡಿರೋ ನಾಟಕ ಮಾಡ್ತಿದ್ದಾಳೆ. ಅವಳಿಗೆ ಸಹಿತ ನೀವೆಲ್ಲರೂ ವಿಶ್ ಮಾಡಿ, ಯಾಕಂದರೆ ಅವಳು ಫಸ್ಟ್ ಡೈರೆಕ್ಟ್ ಮಾಡಿರೋ ನಾಟಕ ಹತ್ತನೇ ತಾರೀಕು ಶೋ ಆಗ್ತಿದೆ. ಅದು ಇನ್ನೊಂದು ಥರ ಖುಷಿ ವಿಚಾರ. ಯಾಕಂದರೆ ನಮ್ಮ ಕಂದಮ್ಮಗಳು ಈಗ ನಾಟಕ ಡೈರೆಕ್ಟ್ ಮಾಡ್ತಿದ್ದಮ್ಮ ನಂಗೆ ಆಗ್ಬಿಟ್ಟಿದೆ. ನನಗೆ ಅಯ್ಯೋ ಇನ್ನೂ ಹೌದಾ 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 ಅಂದ್ಕೋತಾನೆ ಇದ್ದೀನಿ. ಈಗ ಅವಳು ಡೈರೆಕ್ಟ್ ಮಾಡ್ತಿದ್ದಾಳೆ. ಚುಕ್ಕಿ ಅಂತ ನನ್ನ ಮಗಳ ಹೆಸರು. ಅದು ನಮ್ಮದು ಪದ್ಮನಾಭ ನಗರದ ಎಮ್ ಟಿ ಸ್ಪೇಸಲ್ಲಿ ಅಲ್ಲಿ ಹತ್ತನೇ ತಾರೀಕು ಶೋ ಆಗ್ತಿದೆ. ಅದಕ್ಕೆ ನಿಮ್ಮೆಲ್ಲರನ್ನೂ ಆಶೀರ್ವಾದ ಅವಳ ಮೇಲೆ ಇರಲಿ ಅಂತ ಹೇಳ್ತಾ, ಇನ್ನು ಶಾಖಾಹಾರಿ ಬಗ್ಗೆ ಬಂದರೆ, ನನಗೆ ಈ ಕತೆ ಅದು ನನಗೆ ಫಸ್ಟ್ಗೆ ಹೇಳಿದ ತಕ್ಷಣ ಇದನ್ನು ನನಗೆ ನಾನು ಹೊಸಬರು ಹಳಬರು ಅಂತೇನೋ ನೋಡಲಿಲ್ಲ. ನನಗೆ ಅದೊಂದು ಒಂದು ಆ ಥರದ ಈ ಹೊಸ ಸಿನಿಮಾ ನಿರ್ದೇಶಕರ ಹತ್ರ ಹೋಗಿ ಸ್ವಲ್ಪ ಸಮಸ್ಯೆನ ಅನುಭವಿಸಿದ್ದೀವಿ ನಾನು. ಅಂದರೆ ಅವ್ರಿಗೆ ಗೊತ್ತಿಲ್ವ, ಅವ್ರು ಏನೋ ಉತ್ಸಾಹದಲ್ಲಿ ಕತೆ ಹೇಳ್ತಾರೆ, ಅದು ಮಾಡೋಕ್ಕೆ ಬರಲ್ಲ, ಅದೊಂದು ತೊಂದರೆನ ಅನುಭವಿಸಿದ್ವಿ. ಬಟ್ ಇವರಲ್ಲಿ ಹೇಳಿದ ತಕ್ಷಣ ಅದ್ರ ತಯಾರಿ ಒಂಥರ ನಮಗೆ ಯಾವ ಎಲ್ಲೂ ಇದನ್ನು ಬೇರೆ ಎಲ್ಲೂ ಇದನ್ನು ತೊಗೊಂಡಿಲ್ಲಪ್ಪ, ಎರವಲು ತೊಗೊಂಡಿಲ್ಲ, ಅಥವಾ ಅನುವಾದ ಮಾಡ್ಕೊಂಡಿಲ್ಲ, ಅಥವಾ ರೂಪಾಂತರ ಮಾಡ್ಕೊಂಡಿಲ್ಲ, ಇದನ್ನು ಕ್ಲೀನಾಗೆ ಇವರೇ ಯೋಚನೆ ಮಾಡಿದ್ದಾರೆ ಅಂತ ಒಂದು ಕಾನ್ಫಿಡೆನ್ಸ್ ಬಂತು. ಆಮೇಲೆ ಮಾಡೋಣ ಅಂತಂದಾಗ ಮತ್ತೆ ನನಗೆ ವಿನಯ ಆಗ್ಬೋದು, ಗೋಪಾಲ್, ಯಾಕೆಂದರೆ ಇವರಪ್ಪ ನಾವು ತುಂಬ ಆತ್ಮೀಯರು. ಇವರಪ್ಪನ ಬಗ್ಗೆ ಯಾಕೆ ನಾನು ಪದೇ ಪದೇ ಮಾತಾಡ್ತೀನಿ ಅಂತಂದರೆ, ಇವ್ರು ಗೋಪಾಲ್ ದೇಶಪಾಂಡೆ, ಇವರಪ್ಪ ಧ್ರುವರಾಜ್ ದೇಶಪಾಂಡೆ ನೀನಾಸಮಲ್ಲಿ ಟ್ರೈನ್ ಆಗಿ ಇವರಪ್ಪ ನಾಟಕ ಒಂದು ಚಾಣಕ್ಯ ಅಂತ ನಾಟಕ ನೋಡಿದ್ವಿ, ಅದಿನ್ನೂ ನನಗೆ ಕಣ್ಣು ಕಟ್ಟದಂಗಿದೆ. ಅದಲ್ಲದೆ ಹುನಗುಂದ ಅಂತ ಊರಲ್ಲಿ ಒಂದು ನಾಟಕದ ರೆಪರ್ಟ್ರಿ ಕಟ್ಟಿ ಅಲ್ಲೇ ಎಲ್ಲ ಸಾಕಷ್ಟು ಅಲ್ಲಿನ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಅವ್ರ ಹತ್ರ ನಾಟಕ ಮಾಡಿಸಿ ಬಹಳ ದೊಡ್ಡ ಸಾಧನೆ ಮಾಡಿದಂಥ ಇವ್ರ ತಂದೆ ಧ್ರುವರಾಜ್ ದೇಶಪಾಂಡೆ.
ಈ ಎಲ್ಲೋ ಸಂದಿಲ್ ನೋಡ್ಕೊಂಡು ನೋಡ್ಕೊಂಡು ಇವನು ನಾಟಕ ಕಲ್ತ್ಕೊಂಡು ಇವನು ಗೋಪಿನೂ ಬಿಟ್ಟಿಲ್ಲ ಅಲ್ಲ. ಆವಾಗ ಮೋಸ್ಟ್ಲಿ ನನಗೆ ನಾವು ಇವ್ರವ್ರ ಕ್ಯಾಂಪ್ಗೆ ಹೋದಾಗ ಗೋಪಿ ಸಣ್ಣ ಹುಡುಗ ಎಲ್ಲಿ ಗೊತ್ತು ನನಗೆ ಇನ್ನೂ ಸರಿಯಾಗಿ ಬಂದು ಇದ್ದಲ್ಲ ಕ್ಯಾಂಪಲ್ಲಿ. ಇವರು ತುಂಬ ಪಾಪ್ಯುಲರ್ ಪಾಪ್ಯುಲರ್ ಒಂದು ಸ್ಲೋಗ್ ನಮ್ದು ಹೆಂಗೆ ತಲೆ ಬಾಚ್ಕೊಳ್ಳಿ ಪೌಡ್ರ್ ಹಾಕೊಳ್ಳಿ ಅಂತ ಹೇಳ್ತೀನಲ್ಲ ಹಾಗೆ ಇವ್ರದ್ದು ಇದು ಇದು ಧ್ರುವರಂಗದ ಸಮಯ, ವ್ಯಾಳ್ಯ ವ್ಯಾಳ್ಯ ಅಂತಿದ್ರು ಇಲ್ಲಿ, ಆ ಥರದ್ದು ಹೇಳಿ ನಾಟಕನ ಶುರು ಮಾಡ್ತಿದ್ರು. ಆಮೇಲೆ ನಮ್ಮ ಧಾರವಾಡದ ಪ್ರತಿಭೆ ವಿನಯ್ ಆಗ್ಬೋದು. ವಿನಯ್ ವಿನಯ್ ಜೊತೆಗೆ ಜಾಸ್ತಿ ಇಡೀ ಸಿನಿಮಾದಲ್ಲಿ ನನಗೂ ಮತ್ತು ವಿನಯ್ಗೆ ಜಾಸ್ತಿ ಸೀನ್ಸು ಇದ್ದಿದ್ದು. Vinay, wish all the best. ಯಾಕಂದರೆ ನನಗೆ ಯಾವತ್ತೂ ನನಗೊಂದು ಆಸೆ ಇದೆ, ನನಗೆ ಕರ್ನಾಟಕದ ಮೂಲೆ ಮೂಲೆಯಿಂದ ಕರ ಕಲಾವಿದರು ಬರಬೇಕು, ನಿರ್ದೇಶಕರು ಬರಬೇಕು, ತಂತ್ರಜ್ಞರು ಬರಬೇಕು, ಆ ಥರದಲ್ಲಿ ನನ್ಗೆ ತುಂಬ ಅದು. ಯಾಕಂದರೆ ಅವಾಗಾಗ ನಾನು ಅದು ಆವಾಗ ಸಾಂಸ್ಕೃತಿಕ ಲೋಕ ಸಂಪದ್ಭರಿತವಾಗಿರ್ತದೆ ತುಂಬ. ಯಾಕಂದರೆ ನಿಮ್ಮ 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 ಸಂಸ್ಕೃತಿ ನಿಮ್ಗೆ ಗೊತ್ತಿರುತ್ತೆ, ಅದನ್ನು ನೀವು ಹೇಳೋದಕ್ಕೆ ಮಾಡ್ತೀರಾ, ಅದನ್ನು ತೋರಿಸ್ತೀರಾ, ಅದನ್ನು ನಾನು ಹೌದು ನನ್ನ ಊರಿನ ಕಥೆನ ಹೇಳಬೇಕು ಅನ್ನೋ ಒಂದು ಧಾವಂತ ಇರುತ್ತೆ. ಹಂಗಾಗಿ ನನಗೆ ಇವದು ಇದು ಹುನಗುಂದ, ಬಿಜಾಪುರ, ಅದು ಧಾರವಾಡ, ಅದು ಹಂಗೆ ಪಕ್ಕಕ್ಕೆ ಬಂದರೆ ಅದು ಬೆಂಗಳೂರು, ಪಕ್ಕ ಬೆಂಗಳೂರು ಇದೆ, ಸಿರ್ಸಿ ಆಗೋಣ ನೋಡ, ಮತ್ತೆ ಅವರು ನೋಡ ಓ ಸಿರ್ಸಿ ಬಂದಿದ್ದಾರೆ. ನನ್ನ ಕ್ಯಾಮ್ರಾಮನ್ ಬೇಕಂತ ನನ್ನ ವಿಶ್ವಜಿತ್ ಅವ್ರಿಗೆ. ಇವರಿಬ್ಬರು ಒಂಥರ ಹೆಂಗೆ ಅಂತಂದರೆ ಇವರು ಏನು ಹೇಳ್ಬೇಕು, ಗಂಡ ಹೆಂಡ್ತಿ ಅಂತ ಹೇಳ್ಬೇಕಾ ಅಥವಾ ಇನ್ನೂ ಏನು ಹೇಳ್ಬೇಕು ಗೊತ್ತಾಗಲ್ಲ, ಗೊತ್ತೇ ಆಗಲ್ಲ. ಅವರು ಅವ್ರು ಅಂತ ಸಣ್ಣದು ಅಡುಗೆ ಮಾಡ್ಕೊಂಡು ಆಮೇಲೆ ನಾವು ಹಾಕೊಂಡಿದ್ದು ಗೊತ್ತಾಗ ಗೊತ್ತು ಗೊತ್ತಾಗೋದು. ಅವ್ರು ಸಿ ಹೆಗ್ಗೋಡ್ನವರು, ಸಾಗರದವರು. ನನಗೆ ಪದೇ ಪದೇ ಸುಬ್ಬಣ್ಣ ನೆನ್ಪು, ಕೆ ವಿ ಸುಬ್ಬಣ್ಣವ್ರು ನೆನಪಾಗೋರು. ಆಮೇಲೆ ನಾನು ಹಾಕೊಂಡಿದ್ದಂತ ಗೊತ್ತಾಗ್ಬಾರ್ದು. ಹ್ಞೂ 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 ಪಟ್ ಅಂತ ಹೋಗ್ಬಿಟ್ಟು ಮತ್ತೆ ನಾವು ಮಾಡೋರು. ಯಾಕೆ ನಾನು ಅವ್ರದ್ದು ಅಂತ ನಾನು ಇಡೀ ಸಿನಿಮಾ ಆ್ಯಕ್ಟ್ ಮಾಡ್ಬೇಕಾದ್ರೆ ನಾನು ಎಲ್ಲೂ ಲೈಟ್ನ ಫೀಲ್ ಮಾಡಲಿಲ್ಲ. ಯಾಕೆಂದರೆ ನಿಮ್ಮದು ಹೋಟ್ಲು ನೀವು ಬಲ್ಬ್ ಹಾಕ್ಸಿರ್ತೀರ, ಆ ಬಲ್ಬ್ಗೊಂದಷ್ಟು ಈ ಯಾವ್ದಾನ ಮನೆಯಲ್ಲಿ ಈ ಹೊಗೆ ಇರೋ ಮನೆಯಲ್ಲಿ ನೋಡಿ, ಅದು ಹೊಗೆ ಎದ್ದು ಎದ್ದು ಆ ಬಲ್ಬೆಲ್ಲ ಒಂಥರ ಕಪ್ಪಾಗಿರ್ತದೆ. ಅಂದರೆ ಅವು ಹೊಗೆ ಕೂತ್ಕೊಂಡು ಅದಕ್ಕೊಂದು ಲೈಟು ಸುಮ್ಮನೆ ಮಿಣಕ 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 ಅಂತ ಲೈಟು, ಆ ಥರದ ಲೈಟ್ ನನಗೆ ನನಗೆಲ್ಲ ಒಂಥರ ಬುಡ್ಡಿ ದೀಪದ ಲೈಟ್ ಲೈಟ್ ನನಗೆ ಫೀಲ್ ಆಗಿತ್ತು. ನನಗೆ ಎಲ್ಲೂ ಟೈಮ್ ಪಾಪ ಒಂದೊಂದು ಸರಿ ಸರ್ ಒನ್ ಒನ್ ಅವರ್ ರೆಸ್ಟ್ ಮಾಡಿಬಿಡಿ ಅಂತ ನಾನು ರೆಸ್ಟ್ ಮಾಡಿಬಿಟ್ಟು ಸರಿ ಆಯಿತು ರೇ ನಾವು ರೆಡಿ ಆಗಿಬಿಟ್ಟು ಬಂದರೆ ಏನು ಮಾಡಿದ್ರು ಲೈಟ್ ಇವರು ಅಂತ ನಾನು ಕೆಳಗೆ ಮೇಲೆ ನೋಡ್ಬಿಡ್ತಿದ್ದೆ, ಎಲ್ಲಿ ಮಾಡಿದ್ದಾರೆ ಲೈಟ್ ಇವರು ಅಂತ. ಅದೆಲ್ಲ ಸೋರ್ಸ್ ಲೈಟ್ನ ತೊಗೊಂಡಿರೋರು. ಅದು ರಾತ್ರಿ ಹತ್ತು ಗಂಟೆನೋ ಹನ್ನೊಂದು ಗಂಟೆನೋ, ಇಲ್ಲ ಇಲ್ಲ ಹಾಂ ಬೆಳಗ್ಗೆ ಹತ್ತು ಗಂಟೆನೋ ಹನ್ನೊಂದು ಗಂಟೆ, ಸಾಯಂಕಾಲ ಹಿಂಗೆ ಆಗ್ತದೆ ಕಣಲ್ಲಿ ಅಂತ ಮತ್ತೆ ತಿರ್ಗಾ ಬೆಳಗ್ಗೆ ಹಾಕಿದ್ರು. ಆ ಥರದ್ದೆಲ್ಲ ನನಗೆ ಭಾಳ. ಯಾಕೆಂದರೆ ನಿಮ್ಗೆ ಆ ಥರದಲ್ಲಿ, ಯಾಕೆಂದರೆ ಅವ್ರದ್ದೊಂದು ಪಾತ್ರ ಮಾಡ್ತಾರೆ ಅಂತಂದರೆ ಈಗ ಅದೊಂದು ನನಗೆ ಅದೊಂದು ಆ ಸೋರ್ಸ್ ಹುಡ್ಕೊಂಡು ಪಾತ್ರ ಮಾಡ್ತಾರೆ ಅಂದ್ರೆ ವಿಶ್ವಜಿತ್ತು ನಮ್ಮ ಕನ್ನಡದ ಪ್ರತಿಭೆ ಇಷ್ಟೆಲ್ಲ ಯೋಚನೆ ಮಾಡ್ತಾರೆ ಅಂತಂದರೆ ವಿಶ್ವಜಿತ್ ಅವರೇ ನಿಜವಾಗ್ಲೂ Thank you, thank you very much. ಭಾಳ ಖುಷಿ ಆಗುತ್ತೆ.
ನಂದಿದು ಮೊದಲನೇ ಸಿನಿಮಾ. ಚಿತ್ರರಂಗ ಅಂತ ಬಂದಾಗ ನನಗೇನೂ ಗೊತ್ತಿರಲಿಲ್ಲ. ಸಂದೀಪ್ ಸರೇ ನನಗೆಲ್ಲ ಹೇಳ್ಕೊಟ್ಟಿದ್ದು. ಯಾಕಂದರೆ ಸಿನಿಮಾ ಅಂತ ಬಂದಾಗ ನಾನು ಅವ್ರಿಗೆ ಫಸ್ಟ್ ಹೇಳಿದ್ದಿಷ್ಟೇ, ನಾನು ಎಲ್ಲ ಪ್ರೊಸೆಸ್ಸಲ್ಲೂ ನಿಮ್ಮ ಜೊತೆಗಿರ್ತೀನಿ ಸರ್. ಅಂದರೆ ನಾನೊಂದು ಪಾತ್ರ ಮಾಡ್ತಾಯಿದ್ದೀನಿ ಅಥವಾ ಆ್ಯಕ್ಟಿಂಗ್ ಅಷ್ಟೇ ಸೀಮಿತವಾಗಿ ನನ್ನನ್ನು ಇಟ್ಕೊಳ್ಳೋಕೆ ಹೋಗಬೇಡಿ ಅಥವಾ ಆ ಥರ ನಡ್ಸ್ಕೊಳ್ಳೋಕೆ ಹೋಗಬೇಡಿ ಅಂತ. ಸೊ ಈ ಶಾಖಾಹಾರಿ ನನಗೆ ಯಾಕೆ ಸ್ಪೆಷಲ್ ಆಗುತ್ತೆ ಅಂತಂದರೆ, ಫಸ್ಟ್ ಡೇಯಿಂದ, ಅಂದರೆ ಇದನ್ನು ಯಾವಾಗ ನಾವು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ, from that first day till now I am with Sandeep sir. ಅದು ನನಗೆ ತುಂಬ ಖುಷಿ ಆಗುತ್ತೆ. ಯಾವ ಪ್ರೊಸೆಸಲ್ಲೂ ಅವ್ರು ನನ್ನ ಕೈ ಬಿಟ್ಟಿಲ್ಲ. ಅದರಿಂದ ಪ್ರೊಬ್ಯಾಬ್ಲಿ ಒಬ್ಬ ಆ್ಯಕ್ಟರ್ಗೆ ಎಲ್ಲ ಪ್ರೊಸೆಸ್ಸು ಗೊತ್ತಿರೋದು ತುಂಬ ಮುಖ್ಯ. ಸೊ ಆಮೇಲೆ ನಮಗೆಲ್ಲ ಗೊತ್ತು ಅಂತ ತಿಳ್ಕೊಳ್ಳೋದು ದೊಡ್ಡ ತಪ್ಪಾಗತ್ತೆ. ಸೊ ನಾನು ಅಂದ್ಕೊಳ್ತಾ ಇದ್ದೆ ಎಲ್ಲ, ಅಂದರೆ ಎಡಿಟಿಂಗು ಅದು ಹೇಗಾಗುತ್ತೆ, ಡಬ್ಬಿಂಗು ಅದು ಹೇಗಾಗುತ್ತೆ, ಆಮೇಲೆ ಅದು ಡಿ ಐ ಪ್ರೊಸೆಸ್ ಆಗಿರ್ಬೋದು, ಸಂಗೀತ, ಮ್ಯೂಸಿಕ್ಕು, ರೆಕಾರ್ಡಿಂಗು, ಆಮೇಲೆ ಇನ್ಕ್ಲೂಡಿಂಗ್ ಈ ಪ್ರಮೋಷನ್ಸ್ ಆಗಿರ್ಬೋದು, ಎಲ್ಲವೂ ಎಲ್ಲ ಪ್ರೊಸೆಸಲ್ಲೂ ನಾನು ಇರಬೇಕು, ಅದನ್ನು ಅನುಭವಿಸ್ಬೇಕು ಅಂತ ಇತ್ತು. ಸೊ ಈ ಶಾಖಾಹಾರಿ ಸಿನಿಮಾ ನನಗೆ ತುಂಬ ಸ್ಪೆಷಲ್ಲು. ಆಮೇಲೆ ಮೊದಲನೇ ಸಿನಿಮಾ, ಮೊದಲನೇದು ಎಲ್ಲ ಮೊದಲು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೊಸಬ ಅಂತ ನೋಡದೆ ಸಂದೀಪ್ ಸರ್ ಇವರು ಒಂದು ಮುಖ್ಯ ಪಾತ್ರ ಮಾಡ್ತಾರೆ ಅಂತ ಅಂದಾಗ ರಾಜೇಶ್ ಸರ್ ಅದಕ್ಕೆ ಒಪ್ಪಿ ಯಾವುದೇ ಡೌಟ್ ಇಲ್ಲದೆ ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ನಾನು ಅವ್ರಿಗೆ ಬಹಳ ಬಹಳ thanks ಹೇಳ್ತೀನಿ. ಯಾಕಂದರೆ ನಾವು ಎಷ್ಟೇ ಏನೇ ಕಲಿತು ಯಾವ ಎಷ್ಟೇ ಪ್ರಾಜೆಕ್ಟ್ಗಳಲ್ಲಿ ಮಾಡಿ ಬಂದಿದ್ದರೂ ಒಂದು ಅವಕಾಶ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಅವಕಾಶ ನನಗೆ ಸಂದೀಪ್ ಸರ್ ಹಾಗೂ ರಾಜೇಶ್ ಸರ್ ಕೊಟ್ಟಿದ್ದಾರೆ. ನಾನು ಅದಕ್ಕೆ ತುಂಬ ತುಂಬ ಋಣಿಯಾಗಿರ್ತೀನಿ. ಇದಕ್ಕಿಂತ ಹೆಚ್ಚಾಗಿ ಸಿನಿಮಾ ಬಗ್ಗೆ ಆಗಲಿ, ಸಿನಿಮಾ ಯಾಕೆ ಬಂದು ನೋಡಬೇಕು ಅದನ್ನೆಲ್ಲ ಈಗ ಆಲ್ರೆಡಿ ಹೇಳಿದ್ದಾರೆ. ಡೈರೆಕ್ಟರ್ ಆಗಿರ್ಬೋದು, Rangayana Raghu ಸರ್ ಆಗಿರ್ಬೋದು, ದೇಶಪಾಂಡೆ ಸರ್ ಆಗಿರ್ಬೋದು. ಸೊ ಅದೆಲ್ಲವೂ ಸಿನಿಮಾದಲ್ಲಿದೆ. ಯಾವ ಪ್ರೇಕ್ಷಕನೂ ಅಂದರೆ ಹೌಸ್ಫುಲ್ ಆಗಿದ್ದರೆ ಪ್ರತಿಯೊಂದು ಸೀಟು ತೃಪ್ತಿ ಪಟ್ಕೊಂಡು ಆಚೆ ಹೋಗ್ತಾರೆ. ಆ ಒಂದು ನಂಬಿಕೆ ನಮಗಿದೆ. ಫಸ್ಟ್ ಡೇಯಿಂದ ಇರೋದ್ರಿಂದ ನಾನು ನಾನು ಏನು ಮಾತಾಡಿದ್ರು ಅದು ಜಾಸ್ತಿ ಅನ್ನಿಸ್ಬೋದು, ಅಥವಾ ಮಾತಾಡಲಿಲ್ಲ ಅಂದರೆ ಏನು ಮಾತಾಡಲಿಲ್ಲ ಅಂತ ಅನಿಸ್ಬೋದು. ಇಷ್ಟನ್ನು ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಹೊಸ ತಂಡಕ್ಕೆ ನಿಮ್ಮೆಲ್ಲ ಸಪೋರ್ಟ್ ಇರಲಿ. ಇನ್ನು ಹೆಚ್ಚು ಹೆಚ್ಚು ತಂಡಗಳು ಬಂದು ಸಿನಿಮಾ ಮಾಡೋದಕ್ಕೆ ಇದು ಧೈರ್ಯ ಆಗಲಿ ಅಂತ ನಾನು ಕೇಳ್ಕೊತೀನಿ. Thank you so much.
ಎಲ್ರಿಗೂ ನಮಸ್ಕಾರ, ನಾನು ನಿಧಿ ಹೆಗ್ಡೆ. ಆ್ಯಂಡ್ ನಾನು ಸಡನ್ನಾಗಿ ತುಂಬ ನರ್ವಸ್ ಆಗಿಬಿಟ್ಟೆ, ಸಾರಿ. ಸ್ಟಾರ್ಟ್ ಆ್ಯಕ್ಚುಲಿ ನಾನು ಗೋಪಿ ಸರಿಗೆ ತುಂಬ thanks ಹೇಳಬೇಕು, because ಅವ್ರ ಮೂಲಕ ನನಗೆ ಸಂದೀಪ್ ಸರ್ ಪರಿಚಯ ಆಗಿದ್ದು. And thank you so much Sandeep sir and Rajesh sir, ನನ್ನ ನನ್ನನ್ನು ಈ ಪಾತ್ರಕ್ಕೆ ಏನು ಹೇಳ್ತಾರೆ, ಆಯ್ಕೆ ಮಾಡಿದ್ದಕ್ಕೆ thank you so much, ಅಷ್ಟು ನಂಬಿಕೆ ಇಟ್ಕೊಂಡಿದ್ದಕ್ಕೆ. ಆ್ಯಂಡ್ thank you Vishwajit ಅವರೇ, ಅಷ್ಟು ಬ್ಯೂಟಿಫುಲ್ ಆಗಿ ಆ ಸಾಂಗನ್ನು ಶೂಟ್ ಮಾಡಿದ್ದಕ್ಕೆ. And obviously thank you so much Mayur sir, ಅಷ್ಟು ಬ್ಯೂಟಿಫುಲ್ ಆದಂಥ ಟ್ರ್ಯಾಕನ್ನು ಕಂಪೋಸ್ ಮಾಡಿದ್ದಕ್ಕೆ. ಇದು ನಾನು ಹಲವಾರು ಫಿಲ್ಮಲ್ಲಿ ಕೆಲಸ ಮಾಡಿದ್ದೀನಿ, ಬಟ್ ಆ್ಯಕ್ಚುಲಿ ಈ song Saugandhika is very special to me because ಇದು ನನ್ನ ಫಸ್ಟ್ ಸಾಂಗ್ ಅಂತ ಹೇಳ್ಬೋದು ಒಂದು ಫಿಲ್ಮಲ್ಲಿ ಆ್ಯಸ್ ಎ ಲೀಡಾಗಿ ಆ್ಯಕ್ಟ್ ಮಾಡಿದಾಗ. So it's very special to me. And ನನ್ನ ಕ್ಯಾರೆಕ್ಟರ್ ಹೆಸರು Saugandhika actually. So thank you, thank you everyone ಇಲ್ಲಿ. ಆ್ಯಂಡ್ ಫೆಬ್ರವರಿ ಸಿಕ್ಸ್ಟೀನ್ತ್ ನಮ್ಮ ಫಿಲ್ಮ್ ರಿಲೀಸ್ ಆಗ್ತಿದೆ. ಪ್ಲೀಸ್ ಎಲ್ಲರೂ ಬನ್ನಿ. ಆ್ಯಂಡ್ ನೀವೆಲ್ಲ ತುಂಬ ಇಷ್ಟಪಡ್ತೀರಾ ಫಿಲ್ಮ್ ಅಂತ ನನಗೆ ಅನಿಸ್ತಿದೆ. ಆ್ಯಂಡ್ ಅಷ್ಟೇ. I am really sorry, ನಾನು ತುಂಬ ನರ್ವಸ್ ಆಗಿದ್ದೀನಿ because ಇಂಥ ಒಳ್ಳೆ ದಿಗ್ಗಜರ ಮಧ್ಯೆ ಕೂತ್ಕೊಂಡು ನನಗೆ ಮಾತಾಡು ಅಂತ ಹೇಳ್ಬಿಟ್ರೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. And thank you.
ಯಾರು ಮಂಚನೋಡೆ ಮಂಚನೋಡೆ ಮಂಚನೋಡೆ.
ಹೆದರ್ಕೊ ಸಾರಿ ಸರ್, ಕೇಳಿಸ್ಲಿಲ್ಲ. ನನ್ನ ಪಾತ್ರದ ಹೆಸರು ಅದೇ ಹೇಳ್ದಂಗೆ ಸೌಗಂಧಿಕಾ ಅಂತ. ಆ್ಯಂಡ್ ಈ ಫಿಲ್ಮಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಆದಂತಹ ಪಾತ್ರ ಇದು. ನನ್ನ ಪಾತ್ರದಿಂದನೇ ಕಥೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಎಲ್ಲ ಇವೆಂಟ್ಸ್ ಸ್ಟಾರ್ಟ್ ಆಗೋದೇ ನನ್ನ ಪಾತ್ರದಿಂದ. So I am very thankful. Obviously sir thanks ಹೇಳ್ತೀನಿ, because ಇಂಥ ಒಳ್ಳೊಳ್ಳೆ ಆ್ಯಕ್ಟರ್ಸ್ ಮಧ್ಯ ನಾನು ಕೂತಿದ್ದೀನಿ ಅಂದರೆ I am feeling very grateful ಇವತ್ತು. ಸೊ ನಾನು ಹೇಳ್ದಂಗೆ ಫೆಬ್ರವರಿ ಸಿಕ್ಸ್ಟೀನ್ ಪ್ಲೀಸ್ ಬನ್ನಿ ಆ್ಯಂಡ್ ನಮ್ಮ ಫಿಲ್ಮನ್ನು ನೋಡಿ.